ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನ ಜೊತೆ ಜೊತೆಗೆ ವಿದ್ಯಾಭ್ಯಾಸದ ಕಡೆಯೂ ಪೂರ್ಣ ಗಮನ ಕೊಡಬೇಕು. ನೆನಪಿನಿಂದ ಪಾವನ ಆಗುತ್ತೀರಾ ಮತ್ತು ವಿದ್ಯಾಭ್ಯಾಸದಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪ್ರಶ್ನೆ: ಸ್ಕಾಲರ್ಶಿಪ್ ಪಡೆದುಕೊಳ್ಳಲು ಯಾವ ಪುರುಷಾರ್ಥದ ಅವಶ್ಯಕತೆ ಇದೆ? ಉತ್ತರ: ಸ್ಕಾಲರ್ಶಿಪ್ ಪಡೆಯಬೇಕಾದರೆ ಎಲ್ಲ ವಸ್ತುಗಳ ಜೊತೆ ಮಮತ್ವವನ್ನು ತೆಗೆದು ಬಿಡಿ. ಹಣ, ಮಕ್ಕಳು, ಮನೆ ಇದೆಲ್ಲವೂ ಏನೆಲ್ಲ ಇದೆ ಯಾವುದರ ನೆನಪಾಗಬಾರದು. ಶಿವತಂದೆಯ ನೆನಪಿರಬೇಕು, ಪೂರ್ಣ ಸ್ವಾಹ ಆಗಬೇಕು. ಆಗ ಶ್ರೇಷ್ಠ ಪದವಿ ಪ್ರಾಪ್ತಿಯಾಗುತ್ತದೆ. ಬುದ್ಧಿಯಲ್ಲಿ ಇದೇ ನಶೆ ಇರಬೇಕು. ನಾವು ಎಷ್ಟು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಿದ್ದೇವೆ, ನಮಗೆ ಎಷ್ಟು ದೊಡ್ಡ ವಿದ್ಯಾಭ್ಯಾಸ ತಂದೆ ಓದಿಸುತ್ತಿದ್ದಾರೆ, ನಮ್ಮ ವಿದ್ಯಾಭ್ಯಾಸ ಎಷ್ಟು ದೊಡ್ಡದಿದೆ. ಮತ್ತು ಓದಿಸುವಂತಹವರು ಸ್ವಯಂ ದುಃಖಹರ್ತ ಸುಖಕರ್ತ ತಂದೆಯಾಗಿದ್ದಾರೆ. ಅವರು ಪ್ರಿಯಾತಿ ಪ್ರಿಯ ತಂದೆ ನಮಗೆ ಓದಿಸುತ್ತಿದ್ದಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಓದಿಸುವುದಂತೂ ಮಕ್ಕಳಿಗೆ ಎಷ್ಟು ನಶೆ ಇರಬೇಕು. ನಾವು ಮಕ್ಕಳಿಗೆ ಬಾಬಾ ಓದಿಸ್ತಿದ್ದಾರೆ ಅಂದಾಗ ಎಷ್ಟು ನಶೆ ಇರಬೇಕು. ಓದುವುದಂತೂ ಆತ್ಮ ಅಲ್ವಾ? ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೆ, ಶರೀರವಂತೂ ಬೂದಿಯಾಗುತ್ತದೆ. ಅಂದಾಗ ತಂದೆ ಕುಳಿತು ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಆತ್ಮರು ತಿಳಿದುಕೊಳ್ಳುತ್ತಿದ್ದೇವೆ, ನಾವು ಓದುತ್ತಿದ್ದೇವೆ, ಯೋಗವನ್ನು ಕಲಿಯುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ನೆನಪಿನಲ್ಲಿ ಇರಿ, ಆಗ ನಿಮ್ಮ ಪಾಪಗಳು ಕಟ್ಟಾಗುತ್ತವೆ. ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರರನ್ನ ಪತಿತ ಪಾವನ ಎಂದು ಹೇಳುವುದಿಲ್ಲ. ಲಕ್ಷ್ಮೀನಾರಾಯಣರಿಗೆ ಹೇಳಬಹುದೇ? ಇಲ್ಲ. ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಪೂರ್ತಿ ಪ್ರಪಂಚವನ್ನ ಪಾವನ ಮಾಡುವವರು ಒಬ್ಬರಾಗಿದ್ದಾರೆ. ಅವರು ತಮ್ಮೆಲ್ಲರ ತಂದೆಯಾಗಿದ್ದಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಪ್ರಿಯಾತಿ ಪ್ರಿಯ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರನ್ನು ಭಕ್ತಿ ಮಾರ್ಗದಲ್ಲಿ ನೆನಪು ಮಾಡುತ್ತಾ ಬಂದಿದ್ದೇವೆ. ಬಾಬಾ ಬನ್ನಿ, ನಮ್ಮ ದುಃಖವನ್ನು ದೂರ ಮಾಡಿ ನಮಗೆ ಸುಖ ಕೊಡಿ ಎಂದು. ಸೃಷ್ಟಿಯಂತೂ ಅದೇ ಅಲ್ವಾ?
ಈ ಚಕ್ರದಲ್ಲಂತೂ ಎಲ್ಲರೂ ಬರಲೇಬೇಕಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಂದೆಯೇ ತಿಳಿಸುತ್ತಾರೆ. ಆತ್ಮವೇ ಸಂಸ್ಕಾರ ತೆಗೆದುಕೊಂಡು ಹೋಗುತ್ತದೆ. ಆತ್ಮನಿಗೆ ಗೊತ್ತಿದೆ, ಈ ಮೃತ್ಯುಲೋಕದಿಂದ ಅಮರ ಲೋಕದಲ್ಲಿ ಅಥವಾ ನರಕದಿಂದ ಸ್ವರ್ಗದಲ್ಲಿ ಹೋಗಲು ನಾವು ಓದುತ್ತಿದ್ದೇವೆ. ತಂದೆ ಬಂದಿದ್ದಾರೆ ತಾವು ಮಕ್ಕಳನ್ನು ಪುನಃ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು. ತಾವು ಎಷ್ಟು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಿದ್ದೀರಾ? ದೊಡ್ಡದಕ್ಕಿಂತ ದೊಡ್ಡ ಪರೀಕ್ಷೆ ಇದಾಗಿದೆ. ದೊಡ್ಡವರಿಗಿಂತ ದೊಡ್ಡವರು ತಂದೆ ಓದಿಸುತ್ತಿದ್ದಾರೆ. ಯಾವ ಸಮಯದಲ್ಲಿ ಬಾಬಾ ಕುಳಿತು ಓದಿಸುತ್ತಾರೆ ಆಗ ನಶೆ ಏರುವುದು. ಬಾಬಾರವರು ಬಹಳ ಜೋರ್ ಶೋರಾಗಿ ನಶೆ ಏರಿಸುತ್ತಾರೆ. ತಂದೆ ಬಂದಿರುವುದೇ ಅಮರಲೋಕಕ್ಕಾಗಿ ಯೋಗ್ಯರನ್ನಾಗಿ ಮಾಡಲು. ಇಲ್ಲಂತೂ ಯಾರೂ ಯೋಗ್ಯರೇ ಇಲ್ಲ. ತಾವು ಸಹ ತಿಳಿದುಕೊಂಡಿದ್ದೀರಾ, ನಾವು ಯೋಗ್ಯ ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾ ಬರುತ್ತಿದ್ದೆವು. ಈಗ ಪುನಃ ತಂದೆ ನಮ್ಮನ್ನು ಪೂರ್ತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಅಂದಾಗ ನಶೆ ಏರಬೇಕು ಅಲ್ವಾ? ಈ ರೀತಿ ಎಲ್ಲ ಇಲ್ಲಿ ನಶೆ ಏರುತ್ತೆ, ಮತ್ತೆ ಹೊರಗೆ ಹೋದರೆ ನಶೆ ಕಡಿಮೆ ಆಗಿಬಿಡತ್ತೆ. ಆ ರೀತಿಯೂ ಇರಬಾರ್ದು. ಮಕ್ಕಳು ಹೇಳ್ತಾರೆ, ಬಾಬಾ ನಾವು ನಿಮ್ಮನ್ನು ಮರೆತಿದ್ದೇವೆ ಎಂದು. ತಾವು ಪತಿತ ಪ್ರಪಂಚದಲ್ಲಿ ಪತಿತ ಶರೀರದಲ್ಲಿ ಬಂದು ನಮಗೆ ಓದಿಸುತ್ತಿದ್ದೀರಾ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದೀರಾ. ತಾವು ಮಕ್ಕಳು ವಿಶ್ವದ ರಾಜ್ಯ ಭಾಗ್ಯದ ಬಹಳ ದೊಡ್ಡ ಲಾಟರಿಯನ್ನು ಪಡೆದುಕೊಳ್ಳುತ್ತೀರಾ, ಆದರೆ ತಾವು ಗುಪ್ತವಾಗಿದ್ದೀರಾ. ಇಂತಹ ಶ್ರೇಷ್ಠ ವಿದ್ಯಾಭ್ಯಾಸದ ಕಡೆ ಬಹಳ ಚೆನ್ನಾಗಿ ಗಮನ ಕೊಡಬೇಕು. ಕೇವಲ ನೆನಪಿನ ಯಾತ್ರೆಯಿಂದ ಕೆಲಸ ನಡೆಯುವುದಿಲ್ಲ, ವಿದ್ಯಾಭ್ಯಾಸದ ಅವಶ್ಯಕತೆ ಇದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಹೇಗೆ ಸುತ್ತುತ್ತೇವೆ, ಇದು ಸಹ ಬುದ್ಧಿಯಲ್ಲಿ ಇರಬೇಕು. ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಬಹಳ ಜೋರಾಗಿ ನಶೆ ಏರಿಸುತ್ತಿದ್ದಾರೆ. ನಿಮ್ಮಷ್ಟು ದೊಡ್ಡ ವ್ಯಕ್ತಿಗಳು ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ. ತಾವು ಮನುಷ್ಯರಿಂದ ದೇವತೆಗಳಾಗುತ್ತೀರಾ. ವಿಶ್ವಕ್ಕೆ ಮಾಲೀಕರು ತಮ್ಮ ವಿನಃ ಮತ್ಯಾರೂ ಸಹ ತಯಾರಾಗುತ್ತಾರೆಯೇ? ಇಲ್ಲ. ಕ್ರಿಶ್ಚಿಯನ್ನರು ಪ್ರಯತ್ನ ಪಡ್ತಾರೆ ವಿಶ್ವಕ್ಕೆ ಮಾಲೀಕರಾಗಬೇಕೆಂದು, ಆದರೆ ಕಾನೂನು ಇಲ್ಲ. ನಿಮ್ಮ ವಿನಃ ವಿಶ್ವಕ್ಕೆ ಮಾಲೀಕರು ಯಾರೂ ಆಗಲು ಸಾಧ್ಯವಿಲ್ಲ. ಅಂದರೆ ದೇವಿ ದೇವತೆಗಳ ವಿನಃ ಬೇರೆ ಯಾರೂ ಸಹ ಆಗಲಿಕ್ಕೆ ಆಗಲ್ಲ. ತಯಾರು ಮಾಡುವಂತಹ ತಂದೆಯೂ ಸಹ ಬೇಕಾಗಿದ್ದಾರೆ. ಬೇರೆ ಯಾರಲ್ಲಿಯೂ ಕೂಡ ಆ ಶಕ್ತಿ ಇಲ್ಲ. ತಾವು ಮಕ್ಕಳಿಗೆ ಬಹಳ ಒಳ್ಳೆಯ ಬುದ್ಧಿವಂತಿಕೆ ಬೇಕಾಗಿದೆ.
ಜ್ಞಾನ ಅಮೃತದ ಡೋಸನ್ನು ತಂದೆ ಏರಿಸುತ್ತಿದ್ದಾರೆ. ಕೇವಲ ಇಷ್ಟರಲ್ಲೇ ನಿಲ್ಲಬಾರದು, ನಾವು ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತೇವೆ ಎಂದು. ನೆನಪಿನಿಂದಲೇ ಪಾವನರಾಗುತ್ತೀರಾ, ಆದರೆ ಪದವಿಯನ್ನು ಪಡೆಯಬೇಕು. ಪಾವನರಂತೂ ಶಿಕ್ಷೆಯನ್ನು ಅನುಭವಿಸಿಯಾದರೂ ಆಗಲೇಬೇಕಾಗಿದೆ. ಆದರೆ ತಂದೆ ಬಂದಿದ್ದಾರೆ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು. ಎಲ್ಲರೂ ಶಾಂತಿಧಾಮದಲ್ಲಿ ಹೋಗುತ್ತೇವೆ. ಹೋಗಿ ನಂತರ ಅಲ್ಲೇ ಕುಳಿತುಕೊಳ್ತೀವ? ಕೇವಲ ಅಲ್ಲೇ ಕುಳಿತುಕೊಳ್ಳುವುದಿಲ್ಲ, ಅಲ್ಲಂತೂ ಯಾವ ಕೆಲಸವೂ ಇರುವುದಿಲ್ಲ. ಮತ್ತೆ ಸ್ವರ್ಗದಲ್ಲಿ ಬಂದು ರಾಜ್ಯ ಮಾಡಬೇಕಾಗತ್ತೆ. ಅಂದರೆ ಯಾರು ಸ್ವರ್ಗದಲ್ಲಿ ಬಂದು ರಾಜ್ಯ ಮಾಡ್ತಾರೆ ಅವ್ರಿಗೆ ಕೆಲಸ ಇರುತ್ತೆ. ತಾವಿಲ್ಲಿ ಬರ್ತೀರಾ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪಡೆಯಲು. ತಮಗೆ ರಾಜ್ಯ ಭಾಗ್ಯವಿತ್ತು, ನಂತರ ಮಾಯೆ ಕಿತ್ತುಕೊಂಡಿದೆ. ಈಗ ಪುನಃ ಮಾಯಾ ರಾವಣನ ಮೇಲೆ ವಿಜಯ ಪಡೆಯಬೇಕು. ವಿಶ್ವದ ಮಾಲೀಕರು ತಾವೇ ಆಗಬೇಕಾಗಿದೆ. ಈಗ ತಾವು ರಾವಣನ ಮೇಲೆ ವಿಜಯ ಪಡೆಯುತ್ತಿದ್ದೀರಾ, ಏಕೆಂದರೆ ರಾವಣನೇ ನಿಮ್ಮನ್ನ ವಿಕಾರಿಗಳನ್ನಾಗಿ ಮಾಡಿರುವಂಥದ್ದು. ಈ ರಾವಣ ರಾಜ್ಯದಲ್ಲಿ ತಾವು ವಿಕಾರಿಗಳಾಗಿದ್ದೀರಾ. ಆದ್ದರಿಂದ ಮನುಷ್ಯರಿಗೆ ಮಂಗಗಳ ಜೊತೆ ಹೋಲಿಕೆ ಮಾಡಲಾಗತ್ತೆ. ಮಂಗಗಳು ಜಾಸ್ತಿ ವಿಕಾರಿಗಳಾಗಿರತ್ತೆ. ದೇವತೆಗಳಂತೂ ಸಂಪೂರ್ಣ ನಿರ್ವಿಕಾರಿಗಳು. ಈ ದೇವತೆಗಳೇ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮ ಕೈಯಲ್ಲಿ ಏನೆಲ್ಲ ಹಣ ಇದೆ, ಮತ್ತು ತ ಶರೀರ ಇದೆ, ಮಕ್ಕಳಿದ್ದಾರೆ, ಎಲ್ಲವುಗಳ ಜೊತೆ ಮಮತ್ವವನ್ನು ತೆಗೆಯಬೇಕು. ಶ್ರೀಮಂತರು ಹಣದ ಹಿಂದೆಯೇ ಸಾಯುತ್ತಾರೆ. ಮುಷ್ಟಿಯಲ್ಲಿ ಹಣ ಇರುತ್ತೆ, ಅದು ಬಿಡೋದೇ ಇಲ್ಲ. ರಾವಣನ ಜೈಲಿನಲ್ಲಿ ಬಿದ್ದಿರುತ್ತಾರೆ. ಕೋಟಿಯಲ್ಲಿ ಕೆಲವರಷ್ಟೇ ಎಲ್ಲ ವಸ್ತುಗಳ ಜೊತೆ ಮಮತ್ವವನ್ನು ತೆಗೆದು ಮಂಗಗಳಿಂದ ದೇವತೆಗಳಾಗುತ್ತಾರೆ. ಯಾರೆಲ್ಲ ಶ್ರೀಮಂತರು ದೊಡ್ಡ ದೊಡ್ಡ ಲಕ್ಷಾಧೀಶರಿದ್ದಾರೆ, ಕೋಟ್ಯಾಧೀಶರಿದ್ದಾರೆ, ಹಣವನ್ನು ಹಿಡಿದಿಡ್ಕೊಂಡಿರ್ತಾರೆ. ಅದರ ಹಿಂದೆನೇ ಅವ್ರ ಪ್ರಾಣ ಇರುತ್ತೆ. ಇಡೀ ದಿನ ಮಹಲ್ಲು ಮಾಡಿ ಮಕ್ಕಳು ಇದರ ನೆನಪೇ ಬರ್ತಾ ಇರತ್ತೆ. ಅವರು ಅದೇ ನೆನಪಿನಲ್ಲಿ ಶರೀರ ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಅಂತಿಮದಲ್ಲಿ ಬೇರೆ ಯಾವುದೇ ವಸ್ತುವಿನ ನೆನಪಾಗಬಾರದು. ಕೇವಲ ನನ್ನನ್ನು ನೆನಪು ಮಾಡಿದಾಗ ಜನ್ಮ ಜನ್ಮಾಂತರದ ಪಾಪ ನಾಶವಾಗುವುದು. ಶ್ರೀಮಂತರ ಹಣ ಎಲ್ಲ ಮಣ್ಣು ಪಾಲಾಗುವುದು. ಏಕೆಂದರೆ ಪಾಪದ ಹಣ ಅಲ್ವಾ, ಕೆಲಸಕ್ಕೆ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ. ಬಡವರನ್ನ ಶ್ರೀಮಂತರನ್ನಾಗಿ, ಶ್ರೀಮಂತರನ್ನ ಬಡವರನ್ನಾಗಿ ಮಾಡುತ್ತೇನೆ. ಈ ಪ್ರಪಂಚ ಬದಲಾವಣೆ ಆಗಲೇಬೇಕು. ಎಷ್ಟು ಹಣದ ನಶೆ ಇರುತ್ತೆ. ನಮಗಿಷ್ಟು ಹಣ ಇದೆ, ಮಾಲ್ ಇದೆ, ಏರೋಪ್ಲೇನ್ ಇದೆ, ಮೋಟರ್ ಇದೆ, ಮಹಲ್ ಇದೆ, ಎಷ್ಟು ಅಹಂಕಾರದಲ್ಲಿ ಬರುತ್ತಾರೆ.
ನಶೆಯಲ್ಲಿರುತ್ತಾರೆ. ಮತ್ತು ಎಷ್ಟೇ ತಲೆ ಕೆಡಿಸ್ಕೊಂಡ್ರೂ ಕೂಡ ತಂದೆಯನ್ನು ನೆನಪು ಮಾಡಲಿಕ್ಕೆ ನೆನಪು ಮಾಡಲಿಕ್ಕಾಗೋದಿಲ್ಲ, ಅದೇ ನೆನಪಾಗ್ತಾ ಇರತ್ತೆ. ಕಾನೂನು ಇಲ್ಲ. ಕೋಟಿಯಲ್ಲೂ ಕೆಲವರಷ್ಟೇ ಈ ರೀತಿ ತಯಾರಾಗ್ತಾರೆ. ಎಲ್ಲ ಇದ್ರೂ ಕೂಡ ಎಲ್ಲವುಗಳ ಜೊತೆ ಮಮತ್ವವನ್ನು ತೆಗೆದು ಒಬ್ಬ ಬಾಬರವರನ್ನು ನೆನಪು ಮಾಡ್ತಾರೆ. ಬಾಕಿ ಹಣದ ನೆನಪೇ ಮಾಡ್ತಿರ್ತಾರೆ. ಬಾಬಾ ಹೇಳುತ್ತಾರೆ, ದೇಹ ಸಹಿತವಾಗಿ ಏನೆಲ್ಲವನ್ನ ನೋಡ್ತಾರೆ ಅದೆಲ್ಲವನ್ನ ಮರೆಯಬೇಕು, ಅದರಲ್ಲಿ ಸಿಕ್ಕಿಕೊಳ್ಳಬಾರದು. ಆಗ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ತಂದೆ ಪುರುಷಾರ್ಥವನ್ನಂತೂ ಮಾಡಿಸ್ತಾರಲ್ವಾ? ಇಲ್ಲಿ ನೀವು ಬಂದಿದ್ದೀರಾ ನರನಿಂದ ನಾರಾಯಣ ಆಗಲು ಅಂದಾಗ ಇದರಲ್ಲಿ ಪೂರ್ಣವಾಗಿ ಯೋಗ ಬೇಕಾಗಿದೆ. ಯಾವುದೇ ವಸ್ತು, ಹಣ, ಮಕ್ಕಳು ಯಾವುದೂ ನೆನಪಾಗಬಾರದು, ಒಬ್ಬ ಶಿವ ತಂದೆಯ ವಿನಃ. ಆಗ ತಾವು ಶ್ರೇಷ್ಠಾತಿ ಶ್ರೇಷ್ಠ ಸ್ಕಾಲರ್ಶಿಪ್ ಪಡೆಯಬಹುದಾಗಿದೆ, ಶ್ರೇಷ್ಠ ಪ್ರೈಸನ್ನು ಪಡೆಯಬಹುದು. ಅವರಂತೂ ವಿಶ್ವದಲ್ಲಿ ಶಾಂತಿಯ ಸಲಹೆಯನ್ನು ಕೊಡುತ್ತಿರುತ್ತಾರೆ. ಅಂದಾಗ ಪಾಯಿ ಪೈಸೆಯ ಮೆಡಲ್ ಸಿಗತ್ತೆ, ಅದರಲ್ಲಿಯೇ ಖುಷಿ ಪಡುತ್ತಾರೆ. ಈಗ ತಮಗೆ ಯಾವ ಬಹುಮಾನ ಸಿಗುತ್ತಿದೆ? ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಈ ರೀತಿಯಲ್ಲ ನಾವು ಐದು ಗಂಟೆ ಆರು ಗಂಟೆಗಳ ಕಾಲ ನೆನಪಿನಲ್ಲಿರುತ್ತೇವೆ ಅಷ್ಟೇ, ಈ ಲಕ್ಷ್ಮೀನಾರಾಯಣರಾಗುತ್ತೇವೆ ಎಂದಲ್ಲ. ಬಹಳ ಪರಿಶ್ರಮ ಪಡಬೇಕು, ಒಬ್ಬ ಶಿವ ತಂದೆಯ ನೆನಪಿರಬೇಕು, ಯಾವುದೂ ಸಹ ಅಂತಿಮದಲ್ಲಿ ನೆನಪಾಗಬಾರದು. ತಾವು ಬಹಳ ಬಹಳ ದೊಡ್ಡ ದೇವತೆಗಳಾಗುತ್ತಿದ್ದೀರಾ. ತಂದೆ ತಿಳಿಸುತ್ತಾರೆ, ತಾವೇ ಪೂಜ್ಯರಾಗಿದ್ದೀರಿ, ನಂತರ ಮಾಯೆ ಪೂಜಾರಿ ಪತಿತರನ್ನಾಗಿ ಮಾಡಿದೆ. ತಮಗೆ ಹೇಳಲಾಗತ್ತೆ, ನೀವು ಬ್ರಹ್ಮರವರನ್ನ ದೇವತೆ ಅಂತ ಒಪ್ಕೊಳ್ತೀರಾ ಅಥವಾ ಭಗವಂತ ಅಂತ ಒಪ್ಕೊಳ್ತೀರಾ ಅಂತ ಯಾರಾದರೂ ಕೇಳ್ತಾರೆ. ಅವರಿಗೆ ಹೇಳಿ, ನಾವು ಈ ರೀತಿ ಹೇಳಲ್ಲ ಬ್ರಹ್ಮ ಭಗವಂತ ಎಂದು, ತಾವು ಬಂದು ತಿಳಿದುಕೊಳ್ಳಿ ಎಂದು. ನಿಮ್ಮ ಬಳಿ ಒಳ್ಳೊಳ್ಳೆಯ ಚಿತ್ರಗಳಿವೆ, ತ್ರಿಮೂರ್ತಿ, ಗೋಳ, ವೃಕ್ಷದ ಚಿತ್ರ, ಎಲ್ಲದಕ್ಕಿಂತ ನಂಬರ್ ಒನ್ ಚಿತ್ರಗಳು ಇವು. ಪ್ರಾರಂಭದಲ್ಲಿ ಈ ಎರಡು ಚಿತ್ರ ಅಷ್ಟೇ ಇತ್ತು. ಇದು ಬಹಳ ಕೆಲಸಕ್ಕೆ ಬರುತ್ತೆ, ಜ್ಞಾನ ಹೇಳಲಿಕ್ಕೆ ಎಲ್ಲರಿಗೂ. ಲಕ್ಷ್ಮೀನಾರಾಯಣರ ಚಿತ್ರ ನೀವು ಹೊರದೇಶದಲ್ಲೂ ತೆಗೆದುಕೊಂಡು ಹೋಗಿ, ಅದರಿಂದ ಜ್ಞಾನ ತೆಗೆದುಕೊಳ್ಳಲು ಆಗುವುದಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾದ ಚಿತ್ರವಾಗಿದೆ ತ್ರಿಮೂರ್ತಿ ಮತ್ತು ವೃಕ್ಷ, ಕಲ್ಪವೃಕ್ಷ, ಸೃಷ್ಟಿಚಕ್ರ. ಇದರಲ್ಲಿ ತೋರಿಸಲಾಗಿದೆ ಯಾರು ಯಾರು ಯಾವಾಗ ಬರುತ್ತಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಯಾವಾಗ ಸಮಾಪ್ತಿಯಾಯಿತು, ಮತ್ತೆ ಒಂದು ಧರ್ಮದ ಸ್ಥಾಪನೆಯನ್ನು ಯಾರು ಮಾಡುತ್ತಾರೆ, ಬಾಕಿ ಎಲ್ಲ ಧರ್ಮಗಳ ವಿನಾಶವಾಗುವುದು. ಎಲ್ಲರಿಗಿಂತ ಮೇಲೆ ಶಿವ ತಂದೆ, ನಂತರ ಬ್ರಹ್ಮ, ನಂತರ ವಿಷ್ಣು, ವಿಷ್ಣುವೇ ಬ್ರಹ್ಮ ಆಗ್ತಾರೆ. ಇದು ತಿಳುವಳಿಕೆ ಆಗಿದೆ, ಎಲ್ಲರಿಗೂ ತಿಳಿಸ್ಬೇಕು. ಅದಕ್ಕಾಗಿಯೇ ಚಿತ್ರಗಳನ್ನು ಮಾಡಲಾಗಿದೆ. ಬಾಕಿ ಸೂಕ್ಷ್ಮವತನವಂತೂ ಕೇವಲ ಸಾಕ್ಷಾತ್ಕಾರಕ್ಕಾಗಿ ಒಪ್ಕೊಳ್ಳಾಗತ್ತೆ. ತಂದೆ ರಚಯಿತ ಆಗಿದ್ದಾರೆ. ಮೊದಲು ಸೂಕ್ಷ್ಮವತನ, ನಂತರ ಸ್ಥೂಲವತನದ ರಚಯಿತ. ತಂದೆ ರಚಯಿತ ಆಗಿದ್ದಾರೆ. ಮೊದಲು ಸೂಕ್ಷ್ಮವತನದ್ದು, ನಂತರ ಸ್ಥೂಲವತನ. ಬ್ರಹ್ಮ ದೇವತೆ ಅಲ್ಲ, ವಿಷ್ಣು ದೇವತೆಯಾಗಿದ್ದಾರೆ. ತಮಗೆ ಸಾಕ್ಷಾತ್ಕಾರವಾಗತ್ತೆ ತಿಳಿಸಲು. ಪ್ರಜಾಪಿತ ಬ್ರಹ್ಮರವರು ಇಲ್ಲಿಯೇ ಇದ್ದಾರೆ. ಬ್ರಹ್ಮರವರ ಜೊತೆ ಬ್ರಾಹ್ಮಣರು, ಅನಂತರ ದೇವತೆಗಳಾಗುವಂತಹವರು. ದೇವತೆಗಳಂತೂ ಶೃಂಗರಿತರಾಗಿರ್ತಾರೆ. ಇವರಿಗೆ ಫರಿಷ್ಠೆ ಎಂದು ಹೇಳಲಾಗತ್ತೆ. ಫರಿಷ್ಠೆಯಾಗಿ ನಂತರ ದೇವತೆ ಆಗುವವರು. ದೇವತೆಗಳಂತೂ ಶೃಂಗರಿತರಾಗಿರುತ್ತಾರೆ. ಫರಿಷ್ಠೆಯಾಗಿ ನಂತರ ಬಂದು ಪದವಿಯನ್ನ, ಅಂದರೆ ದೈವಿ ಪದವಿಯನ್ನ ಪಡೆಯಲಾಗತ್ತೆ. ಗರ್ಭ ಮಹಲಲ್ಲಿ ಜನ್ಮ ಪಡೆಯುತ್ತಾರೆ. ಪ್ರಪಂಚ ಪರಿವರ್ತನೆ ಆಗುವುದು. ಮುಂದೆ ಹೋಗುತ್ತಾ ತಾವೆಲ್ಲವನ್ನ ನೋಡುತ್ತೀರಾ, ಒಳ್ಳೆ ಶಕ್ತಿಶಾಲಿಗಳಾಗುತ್ತೀರಾ. ಬಾಕಿ ಸ್ವಲ್ಪ ಸಮಯವಿದೆ. ತಾವು ಬಂದಿದ್ದೀರಾ ನರನಿಂದ ನಾರಾಯಣ ಆಗಲು. ಫೇಲ್ ಆದರೆ ಪ್ರಜೆಗಳಾಗುತ್ತೀರಾ. ಸನ್ಯಾಸಿಗಳು ಈ ಮಾತುಗಳನ್ನು ತಿಳಿಸಲಾಗುವುದಿಲ್ಲ. ಗಾಯನವೂ ಇದೆ, ರಾಮ ರಾಜ ರಾಮ ಪ್ರಜಾ. ನಂತರ ಅಲ್ಲಿ ಅಧರ್ಮದ ಮಾತು ಹೇಗೆ ಇರಲು ಸಾಧ್ಯ ಸತ್ಯಯುಗದಲ್ಲಿ? ಇದೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಆದ್ದರಿಂದ ಗಾಯನವಿದೆ, ಸುಳ್ಳಿನ ಮಾಯೆ ಸುಳ್ಳಿನ ಕಾಯ, ಪೂರ್ತಿ ಸಂಸಾರವೇ ಸುಳ್ಳು. ಮಾಯೆ ಪಂಚವಿಕಾರಗಳಿಗೆ ಹೇಳಲಾಗುವುದು, ಹಣಕ್ಕೆ ಮಾಯೆ ಎಂದು ಹೇಳಲಾಗುವುದಿಲ್ಲ. ಹಣಕ್ಕೆ ಸಂಪತ್ತು ಎಂದು ಹೇಳಲಾಗತ್ತೆ. ಮನುಷ್ಯರಿಗೆ ಇದು ಗೊತ್ತಿಲ್ಲ ಮಾಯೆ ಎಂದು ಯಾವುದಕ್ಕೆ ಹೇಳಲಾಗತ್ತೆ. ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಪರಮಾತ್ಮ, ತನಗಿಂತಲೂ ಶ್ರೇಷ್ಠ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ತಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ, ತಮ್ಮದು ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ಮನುಷ್ಯರಿಂದ ದೇವತೆಗಳಾಗುತ್ತೀರಾ, ಯಾವುದೇ ಯುದ್ಧವಿಲ್ಲದೆ. ದೇವತೆಗಳು ಸತ್ಯಯುಗದಲ್ಲಿರುತ್ತಾರೆ, ಕಲಿಯುಗದಲ್ಲಿ ಮನುಷ್ಯರಿರುತ್ತಾರೆ. ತಾವೀಗ ಸಂಗಮಯುಗದಲ್ಲಿ ಕುಳಿತಿದ್ದೀರಾ, ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಾ. ಎಷ್ಟು ಸಹಜವಾಗಿದೆ. ಅವಶ್ಯವಾಗಿ ಪವಿತ್ರರಾಗಬೇಕು ಅಂದಾಗ ಪ್ರಜೆಗಳು ಸಹ ಬಹಳಷ್ಟು ಜನ ತಯಾರಾಗುತ್ತಾರೆ. ಕಲ್ಪಕಲ್ಪವು ತಾವು ಇಷ್ಟು ಪ್ರಜೆಗಳನ್ನು ತಯಾರು ಮಾಡುತ್ತೀರಾ. ಎಷ್ಟು ಜನ ಸತ್ಯಯುಗದಲ್ಲಿ ಬರುವವರಿದ್ದಾರೆ. ಸತ್ಯಯುಗ ಇತ್ತು, ಈಗ ಇಲ್ಲ, ನಂತರ ತಯಾರಾಗತ್ತೆ. ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರಾಗಿದ್ರು. ಚಿತ್ರಗಳು ಇದೆ ಅಲ್ವಾ? ತಂದೆ ಹೇಳುತ್ತಾರೆ, ಈ ಜ್ಞಾನವನ್ನ ಈಗ ನಾನು ನಿಮಗೆ ಕೊಡುತ್ತಿದ್ದೇನೆ, ನಂತರ ಇದು ಪ್ರಾಯಲೋಪವಾಗತ್ತೆ. ಅನಂತರ ದ್ವಾಪರ ಯುಗದಿಂದ ಭಕ್ತಿ ಶುರುವಾಗತ್ತೆ, ರಾವಣ ರಾಜ್ಯ ಬರತ್ತೆ. ತಾವು ಹೊರದೇಶದಲ್ಲಿಯೂ ತಿಳಿಸಬಹುದು ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ ಎಂದು. ಲಕ್ಷ್ಮೀನಾರಾಯಣರ ಚಿತ್ರದಿಂದ ಅನ್ಯ ಧರ್ಮದವರ ಸಂಬಂಧವೇ ಇಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ತ್ರಿಮೂರ್ತಿ ಮತ್ತು ವೃಕ್ಷ ಮುಖ್ಯ ಚಿತ್ರವಾಗಿದೆ. ಇದು ಬಹಳ ಫಸ್ಟ್ ಕ್ಲಾಸ್ ಆಗಿದೆ. ವೃಕ್ಷ ಮತ್ತು ಸೃಷ್ಟಿ ಚಕ್ರದಿಂದ ತಿಳಿದು ಬರುತ್ತದೆ ಯಾವ ಯಾವ ಧರ್ಮದವರು ಯಾವಾಗ ಬರುತ್ತಾರೆ. ಕ್ರಿಶ್ಚಿಯನ್ ಧರ್ಮದವರು ಯಾವಾಗ ಬರ್ತಾರೆ, ಕ್ರೈಸ್ತ ಯಾವಾಗ ಬಂದು ಕ್ರಿಶ್ಚಿಯನ್ ಧರ್ಮ ಸ್ಥಾಪನೆ ಮಾಡ್ತಾರೆ. ಅರ್ಧ ಆಗುತ್ತೆ, ಅನಂತರ ಎಲ್ಲ ಧರ್ಮಗಳು ಅಂದರೆ ಅರ್ಧ ಕಲ್ಪದ ನಂತರ ಎಲ್ಲ ಧರ್ಮಗಳು ಬರುತ್ತೆ. ಅರ್ಧ ಕಲ್ಪ ಕೇವಲ ಸೂರ್ಯವಂಶ ಚಂದ್ರವಂಶದವರೇ ಇರುತ್ತೀರ. ಐದು ಸಾವಿರ ವರ್ಷಗಳ ಆಟ ಇದಾಗಿದೆ. ಜ್ಞಾನ, ಭಕ್ತಿ, ವೈರಾಗ್ಯ. ಜ್ಞಾನವಾಗಿದೆ ದಿನ, ಭಕ್ತಿಯಾಗಿದೆ ರಾತ್ರಿ, ನಂತರ ಬೇಹದ್ದಿನ ವೈರಾಗ್ಯ ಆಗತ್ತೆ. ತಮಗೆ ಗೊತ್ತು ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗಲಿದೆ ಅಂದಾಗ ಇದನ್ನು ಮರೆತು ಬಿಡಿ. ಪತಿತ ಪಾವನ ಯಾರಾಗಿದ್ದಾರೆ ಇದನ್ನು ಸಿದ್ಧ ಮಾಡಬೇಕು. ಹಗಲು ರಾತ್ರಿ ಗಾಯನ ಮಾಡುತ್ತಿರುತ್ತಾರೆ ಪತಿತ ಪಾವನ ಸೀತಾರಾಮ್ ಎಂದು. ಗಾಂಧಿಯು ಸಹ ಗೀತೆಯನ್ನ ಓದುತ್ತಿದ್ದರು. ಅವರು ಸಹ ಈ ರೀತಿ ಹೇಳುತ್ತಾ ಇದ್ರು, ಏ ಪತಿತ ಪಾವನ ಸೀತೆಯರ ರಾಮ ಎಂದು. ಏಕೆಂದರೆ ತಾವೆಲ್ಲರೂ ಸಹ ಸೀತೆಯರಾಗಿದ್ದೀರಾ. ತಂದೆ ಮಾಲೀಕ ಆಗಿದ್ದಾರೆ, ರಾಜ ಆಗಿದ್ದಾರೆ. ಮತ್ತೆ ಹೇಳುತ್ತಾರೆ ರಘುಪತಿ ರಾಘವ ರಾಜ ರಾಮ್ ಎಂದು. ಈಗ ಆ ರಾಜ ರಾಮ ಅಂತೂ ತ್ರೇತಾಯುಗದ ರಾಜ, ಪೂರ್ತಿ ಮಾತೆ ತಬ್ಬಿಬ್ಬಾಗಿದೆ. ಹ್ಮ್ ಅಂದ್ರೆ ರಾಮ ಅಂದ್ರೆ ನಿಜವಾಗ್ಲೂ ಹೃದಯ ರಾಮ, ಶಿವ ತಂದೆ. ಆದ್ರೆ ರಘುಪತಿ ರಾಘವ ರಾಜ ರಾಮ ಅಂತ ತ್ರೇತಾಯುಗದ ರಾಮನಿಗೆ ಹೇಳುತ್ತಾರೆ. ಎಲ್ಲರೂ ಚಪ್ಪಾಳೆ ಹೊಡಿತಾರೆ ಕೇಳುತ್ತಾ. ನಾವು ಗಾಯನ ಮಾಡ್ತಾ ಇದ್ವಿ. ಒಂದು ವರ್ಷ ಖಾದಿ ಬಟ್ಟೆಯನ್ನು ಹಾಕ್ಕೊಂಡೆ ಅಂತಾರೆ ಬ್ರಹ್ಮ ಬಾಬ್ರವರು. ಹ್ಮ್ ಒಂದು ವರ್ಷ ಖಾದಿ ಬಟ್ಟೆಯನ್ನು ಬ್ರಹ್ಮ ಬಾಬನ್ನು ಧರಿಸ್ತಾ ಇದ್ರು. ತಂದೆ ಕುಳಿತು ತಿಳಿಸ್ಕೊಡ್ತಾರೆ. ಈ ಬ್ರಹ್ಮ ಬಾಬ್ರವರು ಕೂಡ ಮಹಾತ್ಮ ಗಾಂಧೀಜಿಯವರನ್ನ ಫಾಲೋವರ್ ಮಾಡ್ಕೊಂಡಿದ್ರು. ಎಲ್ಲವನ್ನು ಅನುಭವ ಮಾಡಿದ್ದಾರೆ ಬ್ರಹ್ಮ ಬಾಬಾ. ಫಸ್ಟ್ ಸೊ ಲಾಸ್ಟ್ ಆಗ್ಬಿಟ್ರು, ಈಗ ಪುನಃ ಫಸ್ಟ್ ಆಗ್ತಾರೆ. ನಿಮಗೆ ಹೇಳಲಾಗತ್ತೆ, ಅಲ್ಲಲ್ಲಿ ಬ್ರಹ್ಮ ಬಾಬರವರನ್ನ ಕೂರಿಸಿರಿ. ಇದನ್ನು ಕೂಡ ತಿಳಿಸ್ಬೇಕು. ಅರೆ ವೃಕ್ಷದ ಮೇಲೆ ನಿಂತಿದ್ದಾರೆ, ಎಷ್ಟು ಕ್ಲಿಯರ್ ಆಗಿದೆ. ಇದಂತೂ ಪತಿತ ಪ್ರಪಂಚ, ಅಂತಿಮದಲ್ಲಿ ಬ್ರಹ್ಮ ಬಾಬಾ ನಿಂತಿದ್ದಾರೆ. ಕೃಷ್ಣನನ್ನು ಕೂಡ ಮೇಲೆ ತೋರಿಸಲಾಗಿದೆ. ಎರಡು ಬೆಕ್ಕುಗಳು ಯುದ್ಧ ಮಾಡ್ತಾ ಇದೆ, ಬೆಣ್ಣೆ ಕೃಷ್ಣ ತಿಂತಿದ್ದಾರೆ. ಕಲ್ಪವೃಕ್ಷದ ಚಿತ್ರದಲ್ಲಿ ಮೇಲೆ ಎರಡು ಬೆಕ್ಕುಗಳು ಯುದ್ಧ ಮಾಡ್ತಿರೋದು ಮತ್ತೆ ಕೃಷ್ಣ ಬ್ರಹ್ಮ ಬಾಬಾ ಎಲ್ಲ ತೋರಿಸಲಾಗಿದೆ. ಮಾತೆಯರಿಗೆ ಸಾಕ್ಷಾತ್ಕಾರ ಆಗತ್ತೆ. ಅವ್ರು ತಿಳ್ಕೊಳ್ತಾರೆ ಕೃಷ್ಣನ ಬಾಯಲ್ಲಿ ಬೆಣ್ಣೆ ಇದೆ ಅಥವಾ ಚಂದ್ರಮ ಇದ್ದಾರೆ ಎಂದು. ವಾಸ್ತವದಲ್ಲಿ ವಿಶ್ವದ ರಾಜ್ಯಭಾಗ್ಯದ ಸುಖದಲ್ಲಿ ಇರುವಂಥದ್ದು.
ಎರಡು ಬೆಕ್ಕುಗಳು ಪರಸ್ಪರದಲ್ಲಿ ಯುದ್ಧ ಮಾಡಿಕೊಳ್ತಾ ಇದೆ. ಬೆಣ್ಣೆ ತಾವು ದೇವತೆಗಳಿಗೆ ಸಿಗತ್ತೆ. ಇದಾಗಿದೆ ವಿಶ್ವದ ರಾಜ್ಯಭಾಗ್ಯವೆಂಬ ಬೆಣ್ಣೆ. ಬಾಂಬ್ಸನ್ನು ತಯಾರು ಮಾಡುವವರು ಬಹಳ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ. ಅಂತಹ ವಸ್ತುಗಳನ್ನು ತಯಾರು ಮಾಡ್ತಿದ್ದಾರೆ. ತಕ್ಷಣ ಮನುಷ್ಯರು ಶರೀರ ಬಿಡಬೇಕು ಅಂಥದ್ದೆಲ್ಲ ತಯಾರು ಮಾಡ್ತಿದ್ದಾರೆ. ಈ ರೀತಿ ಎಲ್ಲ ಕಿರ್ಚ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ಎಲ್ಲ ಫಟಾಫಟ್ ಎಲ್ಲ ವಿನಾಶ ಆಗ್ಬಿಡತ್ತೆ. ಅಂತಹದ್ದೆಲ್ಲ ಅನ್ವೇಷಣೆ ಮಾಡ್ತಿದ್ದಾರೆ. ಹೇಗೆ ಹಿರೋಶಿಮಾದಾಯ್ತಲ್ವಾ, ಇಲ್ಲಿವರೆಗೂ ಸಾಯ್ತಾನೇ ಇದ್ದಾರೆ ಅಲ್ಲಿ, ಅದರ ಪ್ರಭಾವ ಈಗಲೂ ಇದೆ. ತಂದೆ ತಿಳಿಸ್ಕೊಡ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಅರ್ಧ ಕಲ್ಪದವರೆಗೆ ನೀವು ಸುಖಿಗಳಾಗಿರುತ್ತೀರಾ. ಯಾವುದೇ ಪ್ರಕಾರದ ಯುದ್ಧದ ಮಾತೇ ಇರುವುದಿಲ್ಲ. ಇದೆಲ್ಲ ನಂತರ ಪ್ರಾರಂಭ ಆಗತ್ತೆ. ಇವರೆಲ್ಲರೂ ಇರೋದೇ ಇಲ್ಲ, ಇರ್ಲೂ ಇಲ್ಲ, ಇರೋದೂ ಇಲ್ಲ. ಚಕ್ರ ಪುನರಾವರ್ತನೆ ಆಗತ್ತೆ. ತಂದೆ ಎಲ್ಲವನ್ನ ಒಳ್ಳೆಯ ರೀತಿ ತಿಳಿಸುತ್ತಿದ್ದಾರೆ. ಯಾವ ಮಕ್ಕಳು ಈ ಜ್ಞಾನವನ್ನ ಪೂರ್ತಿ ಧಾರಣೆ ಮಾಡಿಕೊಳ್ಳುತ್ತಾರೆ ಅವರು ಈಶ್ವರಿಯ ಸೇವೆಯಲ್ಲಿ ತೊಡಗುತ್ತಾರೆ. ಇದಂತೂ ಚೀಚಿ ಪ್ರಪಂಚವಾಗಿದೆ. ಇದಕ್ಕೆ ವೈಷಯ ವೈತರಣಿ ನದಿ ಎಂದು ಹೇಳಲಾಗತ್ತೆ. ಅಂದಾಗ ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ, ತಮ್ಮನ್ನ ತಾವು ಅಷ್ಟು ಶ್ರೇಷ್ಠ ಎಂದು ತಿಳಿದುಕೊಳ್ಳುವುದೇ ಇಲ್ಲ. ಎಷ್ಟು ತಂದೆ ನಿಮ್ಮನ್ನು ಶ್ರೇಷ್ಠವೆಂದು ತಿಳಿದುಕೊಂಡಿದ್ದಾರೆ. ತಾವು ಮಕ್ಕಳಿಗೆ ಬಹಳ ನಶೆ ಇರಬೇಕು, ಏಕೆಂದರೆ ತಾವು ಬಹಳ ಶ್ರೇಷ್ಠ ಕುಲದವರಾಗಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಮ್ಮ ಬುದ್ಧಿಯನ್ನು ಚೆನ್ನಾಗಿ ತಯಾರು ಮಾಡಿಕೊಳ್ಳಲು ಪ್ರತಿದಿನ ಜ್ಞಾನ ಅಮೃತದ ಡೋಸ್ ಏರಿಸಿಕೊಳ್ಳಬೇಕು, ತೆಗೆದುಕೊಳ್ಳಬೇಕು. ನೆನಪಿನ ಜೊತೆ ಜೊತೆ ವಿದ್ಯಾಭ್ಯಾಸದ ಕಡೆಯೂ ಪೂರ್ಣ ಪೂರ್ಣ ಗಮನ ಅವಶ್ಯವಾಗಿ ಕೊಡಬೇಕು. ಏಕೆಂದರೆ ವಿದ್ಯಾಭ್ಯಾಸದಿಂದಲೇ ಶ್ರೇಷ್ಠ ಪದವಿ ಸಿಗುವುದು. ಎರಡನೇ ಪಾಯಿಂಟು, ನಾವು ಶ್ರೇಷ್ಠಾತಿ ಶ್ರೇಷ್ಠ ಕುಲದವರಾಗಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಈ ನಶೆಯಲ್ಲಿ ಇರಬೇಕು. ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಈಶ್ವರೀಯ ಸೇವೆಯಲ್ಲಿ ತೊಡಗಬೇಕು. ವರದಾನ, ಸಂತುಷ್ಟತೆಯ ವಿಶೇಷತೆಯ ಮೂಲಕ ಪ್ರತಿ ಕಠಿಣ ಪರಿಸ್ಥಿತಿಯಲ್ಲಿಯೂ ಸಹ ಸಫಲರಾಗುವಂತಹ ದೃಢತಾ ಸಂಪನ್ನರಾಗಿರಿ.
ವರದಾನದ ವಿಶ್ಲೇಷಣೆ. ಸಂತುಷ್ಟತೆ ಬ್ರಾಹ್ಮಣರ ವಿಶೇಷ ಲಕ್ಷಣವಾಗಿದೆ. ಏನೇ ಪಾತ್ರ ಸಿಕ್ಕಿದೆ ಅದರಲ್ಲಿ ಸಂತುಷ್ಟವಾಗಿರುವುದೇ ಮುಂದುವರಿಯುವುದಾಗಿದೆ. ಏನೇ ಏರುಪೇರಾಗಲಿ, ಯಾರಾದರೂ ನಿಮಗೆ ಅಪಮಾನವೇ ಮಾಡಲಿ, ಆದರೆ ದಾತನ ಮಕ್ಕಳು ಎಂದಿಗೂ ಯಾವುದೇ ಮಾತಿನಲ್ಲಿ ಅಸಂತುಷ್ಟರಾಗಬಾರದು. ಅವರು ಸ್ವಯಂ ಜೊತೆಯಲ್ಲೂ ಸಂತುಷ್ಟರಾಗಿರ್ತಾರೆ. ಯಾರು ದಾತನ ಮಕ್ಕಳು ಅಸಂತುಷ್ಟರಾಗಲ್ಲ, ಸಂತುಷ್ಟವಾಗಿರ್ತಾರೆ. ಅವರು ಸ್ವಯಂ ಜೊತೆಯಲ್ಲೂ ಸಂತುಷ್ಟವಾಗಿರ್ತಾರೆ, ಅನ್ಯರಿಂದಲೂ ಸಂತುಷ್ಟವಾಗಿರ್ತಾರೆ. ಇದಕ್ಕಾಗಿ ದೃಢತಾ ಸಂಪನ್ನ ಸಂಕಲ್ಪ ಮಾಡಿರಿ. ಎಂತಹ ಕಠಿಣ ಪರಿಸ್ಥಿತಿಯೇ ಬರಲಿ, ಆದರೆ ನಾನು ಸಂತುಷ್ಟವಾಗಿ ಇರಲೇಬೇಕು. ಆಗ ಸಫಲರಾಗುತ್ತಿರುತ್ತೀರಾ. ಸ್ಲೋಗನ್: ಯಾರ ಹೃದಯದಲ್ಲಿ ಸದಾ ಖುಷಿಯ ಸೂರ್ಯ ಉದಯವಾಗಿರುತ್ತೆ ಅವರೇ ಖುಷಿ ಉಳ್ಳಂತಹವರು, ಖುಷಿಯಾಗಿ ಇರುವಂತಹವರು. ಓಂ ಶಾಂತಿ.